ಮೂರ್ ಬಕೆಟ್ ಅಕ್ಕಿ, ಆರ್ ಬಕೆಟ್ ನೀರು.
ಹಾ, ಆರು ಬಕೆಟ್ ನೀರು. ಹಾ, ಹಾಕ್. ಮೂರು ಬಕೆಟ್ ಅಕ್ಕಿ. ಪಲಾವ್ ಅಕ್ಕ
ಪಲಾವ್
ಕಡಿಮೆ ಗೆದ್ದು ಬಿಟ್ಟಿದ್ ನೀನೇ ಹೇಳ್ಬೇಕ, ಏನು ಕಡಿಮೆ ಆಗಿಲ್ಲ.
ಏನು ಕಡಿಮೆ ಆಗಿಲ್ಲ, ಎಲ್ಲ ಕರೆಕ್ಟ್ ಆಗೈತಿ, ಚಲೋ ಆಗೈತಿ.
ಹೌದಾ ಸಾರು? ಫ್ರೆಂಡ್ಸ್, ಈಗ ನೋಡ್ರಿಪ್ಪ ರಾತ್ರಿ ಊಟಕ್ಕ ಪಲಾವ್ ಮಾಡಾಕತ್ತೀವಿ. ಸೊ ಹೆಂಗ್ ಹೆಂಗ್ ಮಾಡ್ತೀವಿ ಅಂತ ತೋರ್ಸ್ಕೊಂತ ಹೋಗ್ತೇನಂತ. ಇದು ಈರಮ್ಮ ಅಂತ ಹೇಳಿ ನಮ್ಮ ಊರ್ನಾಕಿನ ಅಮ್ಮ, ನಮ್ಮ ಮನೆ ಕಡೆದಕಿನ. ಸೊ ಈರಮ್ಮ ಈಗ ಪಲಾವ್ ಮಾಡಕತ್ತಾಳ. ಏನೇನ್ ಹಾಕೈತಪ್ಪ ಅಂದ್ರೆ ಇದಕ್ಕೆ ಎಣ್ಣೆ ಕಾಯಿ ಹಾಕೈತ, ಸಾಸಿವೆ ಜೀರಿಗೆ ಹಾಕೈತಿ, ಮತ್ತೊಳ್ಳಿ ಏನಮ್ಮ ಅದ ಅದಕ್ಕೆ ಏನಂತಾರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೈತಿ, ಒಂದ್ ಸ್ವಲ್ಪ ಹಿಂಗ್ ಹಾಕೈತಿ, ಕರ್ಮೆ ಆಗ್ತತ್ ನೋಡ್ರಿ ಈಗ ಅಗಿ ಕರ್ಮೆ. ಸೊ ಸೊ ಇವತ್ತು ರಾತ್ರಿ ಊಟಕ್ಕ ಸ್ಪೆಷಲ್ ಪಲಾವ್. ಉದ್ದಗೆ ಹೆಚ್ಚಿದ ಮೆಣಸಿನ್ಕಾಯಿ, ಒಂದ್ ತಾಟ್ ಉಳ್ಳಾಗಡ್ಡಿ ಹಾಕ್ಲಮ್ಮ ಇವನ, ಇದೊಂದ್ ತಾಟ್ ಉಳ್ಳಾಗಡ್ಡಿ. ಏನ್ರ ಸ್ಲೋ ಉರಿಯಾಕತ್ತಪ್ಪ ಅಂತಂದ್ರ ಸಿಲಿಂಡರ್ಗೆ ಸ್ನಾನ ಮಾಡಿಸ್ಬೇಕ ಬಿಸಿನೀರಿಂತ. ಬಿಸಿನೀರಿಂದ ಸ್ನಾನ ಮಾಡಿಸಿದ್ರೆ ಗ್ಯಾಸ್ ಫಾಸ್ಟ್ ಉರಿತಾವು. ಈ ಟ್ರಿಕ್ ನಿಮಗೂ ಯೂಸ್ ಆದ. ಅಲ್ಲಿ ನೋಡ್ರಿ, ಅದೇನು ಸುತ್ತಲ ಕಾಣತ್ಲ ಬೆಳ ಬೆಳ್ಳಗ ಐಸ್ ಕ್ರೀಮ್ ಅದ. ಸೊ ಹಿಂಗ ಸುತ್ತಲ ಅಮ್ಮ ಕೆಳಗಿಡಿ, ಅಮ್ಮ ಕೆಳಗಿಡಿ, ಅಮ್ಮ ಸ್ವಲ್ಪ ಕೆಳಗೆ ಹಾಕಮ್ಮ.
ಅಮ್ಮ ಚಮಚ
ಹಾ, ಅದಕ್ಕೆ ಹಿಂಗ ಅಭಿಷೇಕ ಮಾಡಿ ಮಾಡಿಬಿಟ್ರಿ,
ಅದಕ್ಕೇನ ನೀನೇ ನೆನೆ ಬಿಡ್ಬೇಕಿಲ್ಲ ಅದನ್ನ ಯಾವ ಟಪ್ನ ಹಾಕಿ.
ಹಿಂಗ ಅಭಿಷೇಕ ಮಾಡಿಸ್ ಮಾಡಿಸ್ಬಿಟ್ಟಿಪ್ಪ ಅಂತಂದ್ರೆ ಫಾಸ್ಟ್ ಆಕಾರಿ ಒಲಿಗಳು, ಅಂದ್ರೆ ಫಾಸ್ಟ್ ಉರಿತೈತಿ ಉರಿ.
ಅದೇ ಬೈ, ಈ ಗೋಗಣಿ ಹೆಂಗ್ ತೆಗಿತಾರ?
ಇಲ್ಲಿ ಕೇಳ್ರಿ, ಗೋಧಿ ಹುಗ್ಗಿಗೆ
ಅಲ್ಲ, ಈಗ ಹೆಂಗ್ ತೆಗಿತಾರ ಒಳಗಿತ್ತು
ಇಲ್ಲ ಅಲ್ಲೇ ಅದ, ಅದನ್ನ ಯೋಜನೆ ಇಲ್ಲ ಅದ. ನಾನು ಅಮ್ಮ ಬರೀ ಇಬ್ರು ತೆಗ್ದೇವ್ ಅದನ್ನ.
ಎದನ್ನ
ಅವನ್ ಹೆಂಗ್ ತೆಗದಿರ ಅಂತ ಕೇಳ.
ಈ ಗೋಗಣಿ ಎಲ್ಲಿತ್ತು? ಒಳಗಿತ್ತಿಲ್ಲ, ದಾಟಿ ಬರಂಗಿಲ್ಲ ಇದ.
ಹಾ, ಇಲ್ಲಿದ್ದು ಅಲ್ಲಿ ಒಳಗೆ ಎರಡು ಬರ್ತಾ ಬರ್ತಾ. ಈಗಮ್ಮ ಎಷ್ಟು ಕೆಜಿ ಅಮ್ಮ ಈಗ ಮಾಡೋದ್ ನಾ ಪಲಾವ್ ಮಾಡೋದು
ಏ ಜಗನ್ನಾಥ ಹಾಕಿವಿ ಯಾವ
ಹತ್ತರಿಂದ ಹದಿನೈದು ಕೆ ಜಿ ಸದ್ಯ ಮಾಡಾಕತ್ತಿದ್ದ ಹದಿನೈದು ಕೆ ಜಿ.
ಈಗ ಸದ್ಲಕ್ ಮಾಡಾಕತ್ತಿದ್ದ ಹದಿನೈದು ಕೆಜಿ,
ಏನ
ಹದಿನೈದು ಕೆಜಿ ಅಕ್ಕಿ ಎಷ್ಟು ನೀರು ಹಾಕ್ಬೇಕಮ್ಮ?
ಹದಿನೈದು ಕೆ ಜಿ ಅಕ್ಕಿಗೆ ಮೂರ ಮೂರು ಬಕೆಟ್ ಅಕ್ಕಿ, ಆರು ಬಕೆಟ್ ನೀರು.
ಹಾ, ಆರು ಬಕೆಟ್ ನೀರು. ಹಾ, ಹಾಕ್. ಮೂರು ಬಕೆಟ್ ಅಕ್ಕಿ, ಆರು ಬಕೆಟ್ ನೀರು ನೋಡ್ರಿಪ್ಪ. ಹಿಂಗ್ ಹೋದಲೆಲ್ಲ ನಾನು ಹಿಂಗ್ ಮಾಡ್ ಹಾಕ್ಬೋದು ವಿಡಿಯೋಗಳು, ಆದ್ರ ಫೋನ್ ಫೋನ್ ಇರಂಗಿಲ್ಲ ಅಂತೇಳಿ ಸುಮ್ಮನೆ ಇರ್ತಿದ್ದೆ. ಆದ್ರ ಈ ಅಮ್ಮ ನೋಡಿ ಕೆಲ್ಸಕ್ಕೆ ಬರಾಕತ್ತಿದ್ದೇನ ಫಸ್ಟ್ ಟೈಮ್ ಅಲ್ರಿ, ಭಾಳ ಸಲ ಕೆಲ್ಸಕ್ಕೆ ಬಂದಾನಿ. ಬಟ್ ಅವಾಗೆಲ್ಲ ಫೋನ್ ಇದ್ದಿದ್ದಿಲ್ಲ. ಇವತ್ತ ನಮ್ ವಿವೇಕನ್ ಫೋನ್ ಐತ ಅಂತೇಳಿ ವ್ಲಾಗ್ ಮಾಡತಾನೆ. ಸೊ
ಎಷ್ಟು ಹಾಕಿದ್ದಾರ ನಾಲ್ಕ?
ಮೂರ್ ಅದು, ಮೂರಮ್ಮ ನಾಲ್ಕದು ಅಮ್ಮ, ನಾಲ್ಕದು. ಫೋನ್ ಚಾರ್ಜರ್ ತಗೊಂಡ್ ಬರ್ಗೊಡ್ಲೇನ ಅಮ್ಮ. ಏನೇನ್ ಹಾಕಿ ಅಮ್ಮ ಇದಕ್ಕೆ ಏನೇನ್ ಹಾಕಿದಿ ಮತ್ತ?
ಇದಕ್ಕೆ ಏನ್ ಹಾಕ ಏನ್ ಹಾಕಿನಂದ್ರೆ ಉಪ್ಪು ಹಾಕಿದೆ,
ಹಾ,
ಅರ್ಶಿನ ಪುಡಿ ಹಾಕಿದೆ.
ಬೆಳಗ ಮಾಡಂಗಿಲ್ಲ, ಬೆಳಗ ಬೇಡ ಅಂತ.
ಬೆಳಗ ಬ್ಯಾಡ, ಕಲರ್ ಆಗ್ಬೇಕಂತ.
ಹಾ ಹಾ ಹಾ
ಹಾ, ಮೂರ್ ಬಕೆಟ್ ಮೂರ್ ಬಕೆಟ್ ಅಕ್ಕಿ ಹಾಕಿದೆ.
ಮತ್ತೇನ್ ಹಾಕಿದಿ? ಮೂರು ಬಕೆಟ್ ಅಕ್ಕಿ ಹಾಕಿದಿ. ತಮ್ಮ ಇದಕ್ಕೆ ಹಾಕಲ್ಲ ಕೊತ್ತಂಬರಿನ? ಸೊ ಇದು ಕೊತ್ತಂಬರಿ ಹಾಕೊಂಡಂತ ಬರ್ರಿ. ಚುಟು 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 ಅಂತ ಕಲ್ಲು ಕೊಡೋ ಕಲ್ಲರ್ಗಂತ ತಂದು ಎಲ್ಲದ ಹಿಂಗ ತೆಲ್ಸ್ ತಿನ್ನತ್ತಾರ ಎಲ್ಲಾರು.
ಯಾರಿಗೆ ಎದಕ್ಕೆ
A few minutes later.
Pulao ಅಕ್ಕ.
ಪಲಾವ್
ನಾ ಏನ್ ಕೆಲಸ ಮಾಡಿಲ್ಲ ಕೆಲಸ ಮಾಡಿಲ್ಲ ಅಂತ ಅಂತಾರೆ. ಇದ ಸ್ವಲ್ಪ ತೋರಿಸ್ತೀನಿ ಬುಟ್ಟಿ, ಈಗಿನ ತೋರಿಸ್ತೀನಿ ಬುಟ್ಟಿ ತೋರಿಸ್. ಇಷ್ಟು ಕೊಂಡ ಶೇಂಗಾನ, ಇಷ್ಟು ಕೊಂಡ ಏನಿವೆ ಗುರೆಳ್ಳನ್ನ ಮಿಕ್ಸಿ ಹಾಕ್ಬೇಕು ನೋಡ್ರಿಪ್ಪ.
ಗುರಪ್ಪ
ಚಲೋ ಮಾಡಿ. ನಾ ಏನ್ ಕೆಲಸ ಮಾಡಿ ಹಿಂಗಿಡಿ ಹಿಂಗಿಡಿ ಅಡ್ಡಿಡಿ ಅಜ್ಜ, ಹಿಂಗಿಡಿ ಅಜ್ಜ ಫೋನ್ ಏನ ನಾ ಏನ್ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರ. ಅದಕ್ಕೆ ಇದು ಸೂಪರ್.
ಮೊನ್ನಪ್ಪ ಗುರ್ತೈತಿ ನೀ ಮಾಡಿದ್ದ.
ರಾತ್ರಿ ಎರಡು ಗಂಟೆ ಮಟ್ಟ ಬೆಲ್ಲ ತೆರೆದ ಕೈ ಇನ್ನೂ ನೋದ ಇಲ್ಲೆಲ್ಲ. ಯಾರು ನೋಡಿಲ್ಲ ಹಂಗ ಮಾಡೇ ಇಲ್ಲ, ಏನು ಏನ್ ಮಾಡೋದ್ರ ಅಡ್ಡಾಡ್ತಾನ ಅಡ್ಡಾಡ್ತಾನ ಅಂತ ಅಂತಾರ. ಅಂಬ ಫ್ರೆಂಡ್ಸ್, ಈಗ ಪಲಾವ್ ಅಂತೂ ರೆಡಿ ಆಗೈತ್ರಿ. ಪಲಾವು ರೆಡಿ ಆಗೈತಿ. ಈಗ ಊಟನೂ ಎಲ್ಲಾರು ಬಂದಂತಾರ ಊಟ ಮಾಡಕತ್ತಾರ. ಸೊ ಪಲಾವ್ ಹೆಂಗೈತಿ ಟೇಸ್ಟ್ ಅಂತ ಅಂತೇಳಿ ಯಾರು ಪಲಾವ್ ಮಾಡ್ಯಾರಲ್ಲ ಅವ್ರ ಕಡ್ಸಂತ ಕೇಳೋಣಂತ ಬರ್ರಿ. ತಗೋ ಪಲಾವ್ ತಗೋ, ಹೆಂಗಾಗೈತೆ ಅಂತ ಹೇಳು. ಪಲಾವ್ ಊಟ ಮಾಡಕತ್ತಾರ ಬಂದಂತಾರ. ಇವ್ರು ಯಾರಪ್ಪ ಅಂದ್ರೆ ನಾಳೆ ಮುಂಜುವಿ ಐತಿ, ನಮ್ಮ ಮನ್ಯಾಗೆಲ್ಲ ಮಾಡ್ತಾರಲ್ಲ ಮುಂಜುವಿ ಅಂತಂತೇಳಿ ಮುಂಜುವಿಗೆ ಬಂದಂತಾರ ಪಾಲಕರೆಲ್ಲ ಇವರು. ಸೊ ಈಗ ಪಲಾವ್ ಹೆಂಗೈತೆ ಅಂತ ಕೇಳೋಣ ಬರ್ರಿ ಅಮ್ಮ. ಅಮ್ಮ ನೋಡು ಹೆಂಗೈತೆ ಪಲಾವ್, ನೀ ಮಾಡಿದ ಪಲಾವ್ ನೀನ ಟೇಸ್ಟ್ ಮಾಡಿ ಹೇಳೋದು. ಕಡಿಮೆ ಆಗಿದ್ದು ಬಿಟ್ಟಿದ್ದು ನೀನೇ ಹೇಳ್ಬೇಕ, ಏನು ಕಡಿಮೆ ಆಗಿಲ್ಲ.
ಏನು ಕಡಿಮೆ ಆಗಿಲ್ಲ, ಎಲ್ಲ ಕರೆಕ್ಟ್ ಆಗೈತೆ.
ಹೌದಾ?
ಚಲೋ ಆಗೈತೆ, ಸೂಪರ್
ಪಲಾವ್ ಹೆಂಗಾಗೈತೆ? ಹಾಂ ಚಲೋ ಆಗೈತೆ.
ಸೂಪರ್.
ತಡಿ ನಮ್ಮ ಪುಟ್ಟಮ್ಮನ ಕೇಳ್ತಾನೆ, ಏಮ ಪಲಾವ್ ಹೆಂಗಾಗೈತೆ ಟೇಸ್ಟ್ ಮಾಡಿ ಹೇಳ, ಟೇಸ್ಟ್ ಮಾಡಿ ಹೇಳಮ್ಮ ಹೆಂಗಾಗೈತೆ ಪಲಾವ್? ಈರಮ್ಮನ ಪಲಾವ್ ಕತ್ತಲಾಕ ಕುಂತೀರಿ ನೀವು, ಕಾಣಿಸ್ಲಂಗ.
ಅಲ್ಲಿ ಬೇಡ, ಇಲ್ಲಿ ಬಾ. ಏ ಇತ್ತಾತ್ ಬಾ ಪುಟ್ಟಕ್ಕ ನೀನು.
ಪಲಾವ್ ಹೆಂಗಾಗೈತೆ ಅಂತೇಳಿ ಟೇಸ್ಟ್ ಮಾಡಿ ಹೇಳ್ಬೇಕ ಅಷ್ಟೇ, ಮತ್ತೇನಿಲ್ಲ. ಹಾ ಅಂಕಲ್, ಹಾ ಅಂಕಲ್ ಬಂದೇರಿ ಬಂದೇರಿ, ಹಾ ಬಾ ಬಂದೆ.
ಹ್ಞೂ ಹೇಳ.
ಚಲೋ ಆಗೈತೆ ರೀ. ನೀವು ಬಾಯಾಗ ಹಾಕೋರಿ ಮೊದ್ಲಕ್.
ಕಾಣಿಸವಲ್ರಿ. ಇದೆಲ್ಲ ಮಾದ್ಲಿ ಮಾಡಿದ್ದಿದೆ ಜಾಗ, ಅಂದ್ರೆ ಅದನ್ನೆಲ್ಲ ಮಿಕ್ಸ್ ಮಾಡಿದ್ದೆ ರಾತ್ರಿ ಎಲ್ಲ ಕುಂತೇನು ಬೆಲ್ಲ ಮಾಡಿದ್ದೀವಲ್ಲ. ಸೊ ಇವ್ರ ಅಣ್ಣಾರು ಮೌನೇಶ್ವರ ಮೂರ್ತಿ ಮಾಡಕತ್ತಾರ. ಲಾಸ್ಟ್ ಟೈಮ್ ಭಾರಿ ಆಗಿತ್ತು, ಈ ಸಲನೂ ಭಾರಿ ಆಕತಿ, ಆಗಬಹುದು, ಆಗತ್ತೆ ಅಫ್ಕೋರ್ಸ್. ಸೊ ಈ ಮೂರ್ತಿಕ್ಕಿಂತ ಮಸ್ತ್ ಆಗಿತ್ತು ರೀ ಹೋದ ಸಲ.
ಚಲೋ ಆತಾಯಪ್ಪ ನಿಮ್ದು.
ಕೊಡು
ಹೋಗು. ಎಲ್ಲರಿಗೂ ಚಲೋ.
ಚಾರು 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 ವಿಡಿಯೋ ಮಾಡೋಣಂತೆ. ಚಾರು ಹೆಂಗ್ ನಗ್ತಾವ ನೋಡ್ರಿ, ನೋಡ್ ಮಾಡ ಬಾ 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 ಮಾಡ ಬಾ ಮಾಡ ಚಾರು ಬಾ ಮಾಡ ಚಾರು ಏನದ. ಸೊ ತಗೊಂಡಿಂದಪ್ಪ ಅಂದ್ರೆ ಮುಂದಿನ ಕೆಲಸದ ನೆನಪಾಗಂಗಿಲ್ಲ. ಸೊ ಈಗ ಮೊದಲಿಗೆ ಊಟ ಮಾಡ್ಬೇಕು, ಊಟ ಏನು ಹೊಟ್ಟೆ ನಶವಾಗಿಲ್ರಿ. ಸೊ ನೆಕ್ಸ್ಟ್ ಏನೇನಾಗುತ್ತೆ ಏನೇನಿಲ್ಲ, ಅಲ್ಲಿ ಮಾದ್ಲಿ ಮಜಾರೆ ಮಾಡತ್ತಾರಲ್ಲ, ಮಾದ್ಲಿ ಒಳಗೆ ಮೌನೇಶ್ವರ ಮೂರ್ತಿ ಮಾಡತ್ತಾರಲ್ಲ, ಅದೆಲ್ಲ ಪೂರ್ತಿ ಹೆಂಗ್ ಆಕತಿ ಏನು ಅಂತ ತೋರಿಸ್ತಾನಂತೆ. ಲಾಸ್ಟ್ನಾಗ ಅದು ಫೈನಲ್ ಲುಕ್ ಭಾರಿ ಮಸ್ತಾಗಿರ್ತೈತಿ. ಅಂದ್ರೆ ಡ್ರೈ ಫ್ರೂಟ್ ಎಲ್ಲ ಹಚ್ಚಿ ಮಸ್ತ್ ಮಾಡ್ತಾರೆ. ಸೊ ಸ್ಟೇ ಟ್ಯೂನ್ಡ್ ಆಗಿರಿ, ತೋರಿಸ್ತಾನಂತ ಮಾದ್ಲಿ ಒಳಗೆ ಮೌನ ಇದ್ದನ್. ಇಲ್ಲೇ ಬದ್ನಿ ಹಾಂ ರೀ ಅಂತಂದ್ರೆ ಬದ್ನಿಕಾಯಿಗೆ ನೀರು ಹಾಕಿ ಪೈಪ್ ಇಟ್ಟು ಹೋಗ್ಬಿಟ್ಟಿದ್ದೆ ರೀಪ. ಸೊ ಅದೇನಾಗ್ಬಿಟ್ಟೈತಿ, ಅಲ್ಲಿ ಅಂಕಲ್ ಕರೆದ್ರ ಅಂತ ಅಂತ ಹೋಗ್ಬಿಟ್ಟೆ. ಬದ್ನಿಕಾಯಿ ನೀರೆಲ್ಲ ಇಲ್ಲಿ ಹರಿದು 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 ತುಂಬ ತುಂಬಿತ್ತಿದೆ. ಎಷ್ಟೋ ಮಟ್ಟ ಅದನ್ನು ಸ್ವಚ್ಛ ಮಾಡ್ಕೊಳ್ಳಿ ಸಾಕಾಗೋತೆ. ಯಪ್ಪ ಯಪ್ಪ ಯಪ್ಪ, ಯಾರು ಬೈತಾರ ಮಾಡಿದೆ, ಬಟ್ ಪುಣ್ಣಾಕ ಪುಟ್ಟ ಮೀನು ಬೈಲಿಲ್ಲ. ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಶೇರ್ ಮಾಡ್ಕೊಂಡೆ, ಇಷ್ಟ, ನಥಿಂಗ್. ಸಿಗ್ತಾನೆ ನಿಮಗೆ ಮುಂದೆ. ಹಿಂಗೈತಿ ಕೆಲಸಪ್ಪ ಕೆಲಸ ಅಂತಂದ್ರೆ ಇಲ್ಲಿ ಅವರು ಕರಿತಾರೆ, ಈ ಕಡೆ ಇವರು ಕರಿತಾರೆ, ಎಲ್ಲಿ ಸಾಯ್ಬೇಕಂತ ಗೊತ್ತಾಗೋದು ಆ್ಯಕ್ಚುಲಿ. ಸೊ ಬರ್ ಮುಂದೆ ಸಿಗ್ತಾನೆ. ಸೊ ಪಲಾವ್ ಹೆಂಗಾಗೈತೆ ಅಂತೇಳಿ ಟೇಸ್ಟ್ ಮಾಡೋಣಂತ. ಹ್ಞೂ ಹ್ಞೂ ಮಸ್ತ್ ಆಗೈತಿ.
Two hours later.
So ಎಲ್ಲರೂ ಚಪ್ಪಣೆ ಅಂತ ಕುಂತಾರು, ಇಲ್ಲಿ ಎಲ್ಲರೂ ಮಕ್ಕೊಂಡಾರ ಪಾಪ. ನಾವು ಮಿಕ್ಸಿ ಹಾಕೊಂತ ಕುಂತೇನೆ, ತಡ್ರಿ ತೋರಿಸ್ತಾನೆ. ಸೊ ನಾ ಇಲ್ಲಿ ಹಿಂಗೆ ಮಿಕ್ಸಿ ಹಾಕತ್ತಾನೆ, ಅವ್ರು ನನ್ ಎಷ್ಟು ಬೈತಾರೆ ಏನೋ, ಇಲ್ಲಿ ಮಕ್ಕೊಂಡಾರ ಇಲ್ಲಿ ಮಕ್ಕೊಂಡಾರ ಒಳಗೆ ನನ್ ಎಷ್ಟು ಬೈತಾರ ಏನೋ ಪಾಪ ಅವರು. ಸೊ ನಾವು ಮಿಕ್ಸಿ ಹಾಕೊಂತ ಕುಂತೀವಿ.
ಆ ಕಡೆ ತೋರ್ಸು, ಈ ಕಡೆ ತೋರ್ಸು. ಇಲ್ಲ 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 ಇಲ್ಲ. ಈಗ ತ್ರಿಪ ಈಗ ಟೈಮ ಚಾವಿ ನನ್ನ ಕಡೆನೇ ಇರ್ತಾವೆ. ಸೊ ಚಾವಿ ಹಾಕಂತಂತ ಹೇಳ್ಯಾರ, ಆದ್ರೆ ಯಾರೋ ಈಗ ಬಂದ್ರಿಪ್ಪ ಜಸ್ಟ್ ಶಿವಾರ್ ಕಟ್ಟ್ಯಾರಂತೆ. ಹೆಂಗೆ ಕಾಣತ್ ನೋಡಿ ಖಾಲಿ ಅಂದ್ರೆ. ಆಗೈತೆ ನೋಡ್ರಿಪ್ಪ ಟೈಮು ಒಂದು ಇಪ್ಪತ್ತೆಂಟು. ಸೊ ಈಗೇನು ಮಾಡತ್ತೀವಪ್ಪ ಅಂತಂದ್ರೆ ಎಲ್ಲ ಬಾಗ್ಲ ಹಾಕ್ಲ ಹಾಕಂತ ಹಾಕೇನಿ. ಹಿಂದೆ ಮಾದ್ಲಿ ಮನ್ಸರ್ ಏನು ಮಾಡ್ಯಾರಲ್ಲ ಅದನ್ನು ನೋಡಾಕಂತಂತೇಳಿ ಹೊಂಟ್ಯಾರ ಎಲ್ಲರೂ. ಬೆಳಗ್ಗೆ ಎದ್ದು ನೋಡೋಕ್ಕಾಗಲ್ಲ ಅಂತಂತ ಹೇಳಿ. ಇದೆ ನೋಡ್ರಿಪ್ಪ ಮಾದ್ಲಿ ಮಜಾರ್ ಅಂತ ಮಾಡ್ತಾರೆ.
ಇದು ಎಷ್ಟು ಇದ್ದಿದ್ದು?
ಇಬ್ಬರು ಮಾಡಿದ್ನ ಚಂದ ಭಾರಿ.
ಹ್ಞೂ.
ಬೆಳಗ್ಗೆ ಎದ್ದು ನೋಡೋಕ್ಕಾಗಲ್ಲ ಅಂತಂತೇಳಿ ಈಗ ಬಂದು ನೋಡಿ ನೋಡಿ ಹೊಂಟ್ರವ್ರ ಅಂಟಿಗಳು. ಸೊ ಏನು ಮಾಡ್ತಪ್ಪ ಅಂದ್ರೆ ಒಂದು ತಾಸು ಮಕ್ಕೊಂಡು ಎದ್ದು ಮತ್ತೆ ಹೊಳ್ಳಿ ಅಡುಗೆ ಮಾಡಕ್ಕೆ ಇಡ್ಬೇಕು. ಅಮ್ಮ ಈಗ ಒಂದು ತಾಸು ಮಕ್ಕೊಂಡು ಎದ್ದು ಮತ್ತೆ ಅಡುಗೆ ಮಾಡಕ್ಕೆ ಇಡ್ಬೇಕು ಇನ್ನು. ಬರ್ರಿ ಲೈಟ್ ಆಫ್ ಮಾಡ್ಬೇಕು. ಲೈಟ್ ಆಫ್ ಮಾಡ್ತೀನಿ, ಸಿಗ್ತಾನೆ ನಿಮ್ಗೆ. ಸ್ಟಾರ್ಟ್ ಆಗಿರ್ರಿ.